ಕನ್ನಡ ಅಧ್ಯಾಪಕರುಗಳಿಗೆ ಒಂದು ದಿನದ ಪುನಶ್ಚೇತನ ಕಾರ್ಯಾಗಾರ ಬೆಳಗಾವಿಯ ಕನ್ನಡ ಭವನದಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಶಾಸ್ತ್ರೀಯ ಕನ್ನಡ ಭಾಷಾ ಅಧ್ಯಯನ ಸಂಸ್ಥೆ, ಕನ್ನಡ ಅಧ್ಯಾಪಕರ ಪರಿಷತ್ತು, ಮರಾಠ ಮಂಡಳ ಕಲಾ ವಾಣಿಜ್ಯ ಮಹಾವಿದ್ಯಾಲಯದ ಸಹಯೋಗದಲ್ಲಿ ಕನ್ನಡ ಅಧ್ಯಾಪಕರುಗಳಿಗೆ ಒಂದು ದಿನ ಪುನಶ್ಚೇತನ ಕಾರ್ಯಾಗಾರ ನೆರವೇರಿಸಲಾಯಿತು. ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಸಿಎಂ ತ್ಯಾಗರಾಜ್, ಅಧ್ಯಾಪಕರುಗಳು ಸದಾ ಜ್ಞಾನದಾಹಿಗಳಾಗಿರಬೇಕು ಎಂದರು. ಸಂಪನ್ಮೂಲ ವ್ಯಕ್ತಿಗಳಾಗಿ ಕೆವೈ ನಾರಾಯಣ ಸ್ವಾಮಿ, ಪ್ರಾಧ್ಯಾಪಕರು, ಮಹಾರಾಣಿ ಕ್ಲಸ್ಟರ್ ವಿಶ್ವವಿದ್ಯಾಲಯ ಬೆಂಗಳೂರು, ಕನ್ನಡ ಸ್ನಾತಕ ಪಠ್ಯಕ್ರಮ ರಚನೆ ಔದ್ಯೋಗಿಕ ಅವಕಾಶ ಕುರಿತು ಮಾತನಾಡಿದರು. ಪ್ರೊಫೆಸರ್ ಕೆಸಿ ಶಿವಾರೆಡ್ಡಿ, ವಿಶ್ರಾಂತ ಪ್ರಾಧ್ಯಾಪಕರು ಹಂಪಿ, ಕನ್ನಡ ಸಾಹಿತ್ಯ ಬೋಧನೆ ಆಧುನಿಕ ಕೌಶಲ್ಯಗಳು. ಈ ಸಂದರ್ಭದಲ್ಲಿ ಮೌಲ್ಯಮಾಪನ ಕುಲಸಚಿವರಾದ ಪ್ರೊಫೆಸರ್ ರವೀಂದ್ರನಾಥ್ ಕದಂ ಪರೀಕ್ಷಾ ಕಾರ್ಯ ಮೌಲ್ಯಮಾಪನ ಕ್ರಮದ ಕುರಿತು ಮಾತನಾಡಿದರು.
ಇದ್ರ ಜೊತೆಗೆ ಅವ್ರು ಇನ್ನೂ ಒಂದು ಮಾರ್ಮಿಕವಾದಂಥ ಒಂದು ಪ್ರಶ್ನೆಯನ್ನ ಹೇಳಿದ್ರು. ಆಗ್ಲೇ ನಾನು ಹೇಳಿದೆ, ಓದೋದಕ್ಕೂ ಬರೆಯೋದಕ್ಕೂ ಬರೋದಿಲ್ಲ, 623 ಮಾರ್ಕ್ಸ್ ತಕ್ಕೊಂಡ್ರು ಅಂತ ಹೇಳಿ. ಸೊ ಇಲ್ಲಿ BA ಲೆವೆಲ್ಗೆ ಬಂದಂತ ಸಂದರ್ಭದಲ್ಲಿ ಶುದ್ಧ ಬರಹ, ಸಾರಿ, ಸರಿ ವಾಕ್ಯಗಳು, ಸರಿ ಪದಗಳು, ಸರಿ ಇವುಗಳನ್ನ ಸೇರಿಸಿಕೊಂಡಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ ಅನ್ನು ಕೂಡ ಅವರು ಅಲ್ಲಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಇದು ಸೆಂಟೆನ್ಸ್ಗಳನ್ನ ಮತ್ತೆ ಸರಿಯಾದಂತಹ ಅದರಿಂದ ವ್ಯಾಲ್ಯೂಯೇಷನ್ ಮಾಡಿರ್ತಕ್ಕಂಥ ಶಿಕ್ಷಕರಿಗೆ ಶಿಕ್ಷಣ ಇದೆ. ಆದ್ರಿಂದ ಇವೆಲ್ಲವುಗಳ ಹಿನ್ನೆಲೆಯಲ್ಲಿ what actually ಮೌಲ್ಯಮಾಪನ ಪ್ರಕ್ರಿಯೆ, ಅದರಲ್ಲಿ ನಿನ್ನೆ ಒಂದು ಗೊಂದಲ, ಆ್ಯಕ್ಚುಲಿ ನಮ್ಮ ಹಕ್ಕಿನ ಇವುಗಳು ಕೂಡ ನಡೀತವೆ.
ಕ್ವಶನ್ ಪೇಪರ್ ನಿಮ್ದು, ಸಿಲೆಬಸ್ ನಿಮ್ದು, ಪಾಠ ಮಾಡಿದವ್ರು ನೀವು, ವ್ಯಾಲ್ಯೂಯೇಷನ್ ಮಾಡಿದವ್ರು ನೀವು, ಎಲ್ಲ ನೀವೇ ಇದ್ದಾಗ ಎಲ್ಲರಿಗೂ ಒಂದೇ DA, ಎಲ್ಲರಿಗೂ ಒಂದೇ TA, ಎಲ್ಲರಿಗೂ ಒಂದೇ ರೆಮ್ಯುನರೇಷನ್ ಇದ್ದಾಗ ಮಾರ್ಕ್ಸ್ ಮಾತ್ರ ಈ ರೀತಿ ಕನ್ಸಿಡರೇಬಲ್ ಅಂದ್ರೆ ಕನ್ಸಿಡರ್ ಮಾಡಬಹುದಾದಷ್ಟು ವೇರಿಯೇಷನ್ ಇಲ್ಲಿ ಬರ್ತಾ ಇರೋದು ಆಯ್ತು ಅಂತಂದ್ರೆ ಅದನ್ನ ಆಫೀಸ್ ಹೋಗಿ ಕ್ಲಿಯರ್ ಮಾಡ್ಕೊಳ್ಳೋಣ. ಈ ರೀತಿ ಏನಾದ್ರೂ ಕ್ವೆರೀಸ್ಗಳಿದ್ರೆ ತಾವುಗಳು ಹೇಳ್ಬೇಕು. ಇನ್ನ ಈ ಬೋರ್ಡ್ ವ್ಯಾಲ್ಯೂಯೇಷನ್ ಟೆಕ್ನಿಕಲ್ ರೀಸನ್ ಇನ್ನೊಂದು ಏನ್ ಬಂದಿದೆ ಅಂತಂದ್ರೆ ನಮ್ಮ ರೆಗ್ಯುಲೇಷನ್ ಒಳಗೆ.
ಈ ಸಂದರ್ಭದಲ್ಲಿ ಕುಲಸಚಿವರಾದ ರಾಜಶ್ರೀ ಜೈನಾಪುರ್, ಕನ್ನಡ ಶಾಸ್ತ್ರೀಯ ಭಾಷಾ ಅಧ್ಯಯನ ಸಂಸ್ಥೆ ಮುಖ್ಯಸ್ಥರಾದ ಪ್ರೊಫೆಸರ್ ಗಂಗಾಧರಯ್ಯ, ಕನ್ನಡ ಅಧ್ಯಾಪಕ ಪರಿಷತ್ ಅಧ್ಯಕ್ಷರಾದ ಎಸ್ಐ ಬಿರಾದಾರ್, ಪ್ರಾಚಾರ್ಯರಾದ ಎಸ್ಜೆ ಮೋಳೆರಾಜ್ ಮುಂತಾದವರು ಉಪಸ್ಥಿತರಿದ್ದರು. ನೀಲಕಂಠ ಭೂಮಣ್ಣವರ್, ಸತ್ಯಂ ನ್ಯೂಸ್, ಯಮಕನಮರಡಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.